ನಾವು ಮೂರು ಎಕರೆ ಹದಿನಾರು ಗುಂಟೆ ನಮ್ಮ ಜಮೀನನ್ನು ಅವರು ಆಕ್ರಮಿಸ್ಕೊಂಡ್ಬಿಟ್ಟಿದ್ದಾರೆ.
ಮೂಡಾ ಹಗರಣದೊಳಗಿನ ಅಸಲಿ ಮೂಢರು ಯಾರು?
ಮುಖ್ಯಮಂತ್ರಿಯ ಕುರ್ಚಿಗೆ ಆಸೆ ಪಟ್ಟು ಪಾಪ ಟವಲ್ ಹಾಸ್ಕೊಂಡು ಕೂತವರಲ್ಲ, ಅವರಿಂದ ಇದೆಲ್ಲ ಇವತ್ತು ಎಕ್ಸ್ಪೋಸ್ ಆಗ್ತಾ ಇದೆ ಅನ್ನೋದು ಒಂದು ಸುದ್ದಿ ಇದೆಯಪ್ಪ.
ಕಾಂಗ್ರೆಸ್ ಆಂತರಿಕ ಕಲಹಕ್ಕೆ ಬಲಿಯಾಗೋ ಸರದಿ ಈಗ ಸಿದ್ದರಾಮಯ್ಯನವರದ್ದ. ಇದೀಗ ಕುಮಾರಸ್ವಾಮಿ ಸದ್ದಿಲ್ಲದೆ ಸ್ಫೋಟಿಸಿದ ಸತ್ಯ ಯಾರ ವಿರುದ್ಧ?
ಅವ್ರನ್ನ ಇಳಿಸ್ಲಿಕ್ಕೆ ಏನೇನು ಮಾಡಬೇಕು ಅಂತ ಹೊರಟಿದ್ದಾರೆ ಅನ್ನೋದು ಚರ್ಚೆ ನಡೀತಾ ಇದೆ ರಾಜಕೀಯದ ವಲಯದಲ್ಲಿ.
First Voice News ವಾಹಿನಿಯ ವೀಕ್ಷಕರೆಲ್ಲರಿಗೂ ಪ್ರೀತಿಯ ಸ್ವಾಗತ. ಕೊನೆಗೂ ಕಾಂಗ್ರೆಸ್ನ ಒಳಜಗಳ ಬೀದಿಗೆ ಬಿದ್ದಿರುವುದಲ್ಲದೆ ಅವರವರೇ ಪರಸ್ಪರ ಕೆಸರನ್ನ ಎರಚಿಕೊಂಡು ಮಾನವನ್ನ ಹರಾಜಿಗೆ ಹಾಕೊಳ್ತಿದ್ದಾರೆ. ನೀನು ಚಾಪೆ ಕೆಳಗೆ ತೂರಿದ್ರೆ ನಾನು ರಂಗೋಲಿ ಕೆಳಗೆ ತೂರ್ತೀನಿ ಅನ್ನೋ ಗುಂಪುಗಾರಿಕೆಯ ಸಮರಕ್ಕೆ ಈಗ ಸಮರ್ಥವಾದ ಅಸ್ತ್ರ ಆಗಿರೋದು ಮೈಸೂರಿನ ಮೂಡಾ ಹಗರಣ ಹಾಗೂ ವಾಲ್ಮೀಕಿ ನಿಗಮದ ಭ್ರಷ್ಟಾಚಾರ ಪ್ರಕರಣ. ಬಿಜೆಪಿಯವರು ಬೀದಿಯಲ್ಲಿ ನಿಂತು ಎಷ್ಟೇ ಬೊಬ್ಬೆ ಹೊಡಿತಾ ಇದ್ರೂ ಆಗದ ಪರಿಣಾಮ ಕಾಂಗ್ರೆಸ್ ಪಕ್ಷದೊಳಗಿನ ಜಗಳದಿಂದ ಆಗ್ತಿದೆ ಅನ್ನೋದು ಮಾತ್ರ ಸತ್ಯ. ಇಷ್ಟಕ್ಕೂ ಕಾಂಗ್ರೆಸ್ ಪಕ್ಷದೊಳಗಿನ ಕಲಹಕ್ಕೆ ನಾನಾ ಕಾರಣಗಳಿವೆ. ಆದರೆ ಅದರಲ್ಲಿ ಮುಖ್ಯವಾಗಿರೋದು ಮುಖ್ಯಮಂತ್ರಿ ಸ್ಥಾನ. ಸಿಎಂ ಕುರ್ಚಿ, ಸಿದ್ದರಾಮಯ್ಯ ಹಾಗೂ ಡಿಕೆ ಶಿವಕುಮಾರ್ ನಡುವಿನ ತ್ರಿಕೋನ ಪ್ರೇಮ ಕಥೆ ಇಂದು ನಿನ್ನೆದಲ್ಲ, ಬಹುಶಃ ಇದೀಗ ಕ್ಲೈಮ್ಯಾಕ್ಸ್ ಹಂತಕ್ಕೆ ತಲುಪೋ ಹಾಗೂ ಕಾಣಿಸ್ತಾ ಇದೆ. ಸದ್ಯಕ್ಕೆ ಸಿಎಂ ಕುರ್ಚಿಯೊಂದಿಗೆ ಡುಯೆಟ್ ಹಾಡ್ತಿರುವಂತಹ ಸಿದ್ದರಾಮಯ್ಯನವರನ್ನ ನೋಡಿ ಡಿಕೆ ಶಿವಕುಮಾರ್ಗೆ ಸಹಿಸಿಕೊಳ್ಳೋದಕ್ಕೂ ಕೂಡ ಆಗ್ತಿಲ್ಲ. ಒಂದ್ ಕಡೆ ಸಿದ್ದರಾಮಯ್ಯನವರ ಬಣ ಡಿಕೆಶಿಯನ್ನ ರಾಜಕೀಯವಾಗಿ ಬಲಹೀನ ಮಾಡೋದಕ್ಕೆ ನೋಡ್ತಾ ಇದ್ರೆ, ಡಿಕೆಶಿ ಬಣ ಸಿದ್ದರಾಮಯ್ಯನವರನ್ನ ಆರೋಪಕ್ಕೆ ಸಿಕ್ಕಿಸಿ ಕುರ್ಚಿಯಿಂದ ಮೇಲೇಳೋ ಹಾಗೆ ಮಾಡ್ತಿದೆ. ಈ ವಿಷಯ ಬೂದಿ ಮುಚ್ಚಿದ ಕೆಂಡವಾಗಿದ್ರೂ ಅದಕ್ಕೆ ಗಾಳಿ ಊದಿ ಜ್ವಾಲಾಗ್ನಿಯನ್ನಾಗಿ ಮಾಡ್ತಿರೋದು ಮಾತ್ರ ಕುಮಾರಸ್ವಾಮಿ.
ಈ ಮುಖ್ಯಮಂತ್ರಿಯ ಪೈಪೋಟಿ ಇದೆಯಲ್ಲ, ಈಗ ಮುಖ್ಯಮಂತ್ರಿ ಆಗಬೇಕು, ಉಪಮುಖ್ಯಮಂತ್ರಿ ಆಗಬೇಕು ಅಂತ ಹೇಳಿ
ಮೈಸೂರಿನ ಮೂಡಾ ಪ್ರಕರಣವನ್ನ ಸಿದ್ದರಾಮಯ್ಯನವರ ತಲೆಗೆ ಕಟ್ಟಿ ಅವರ ತಲೆದಂಡ ಮಾಡಿಸೋ ಪ್ರಯತ್ನ ಮಾಡ್ತಾ ಇರೋದೇ ಕಾಂಗ್ರೆಸ್ ಒಳಗಿನ ಮತ್ತೊಂದು ಬಣ ಅಂತ ಕುಮಾರಸ್ವಾಮಿ ಮಾಧ್ಯಮಗಳ ಮುಂದೆಯೇ ಹೇಳಿದ್ದಾರೆ.
ಮುಖ್ಯಮಂತ್ರಿಯ ಕುರ್ಚಿಗೆ ಆಸೆ ಪಟ್ಟು ಪಾಪ ಟವಲ್ ಹಾಸ್ಕೊಂಡು ಕೂತವರಲ್ಲ, ಅವರಿಂದ ಇದೆಲ್ಲ ಇವತ್ತು ಎಕ್ಸ್ಪೋಸ್ ಆಗ್ತಾ ಇದೆ ಅನ್ನೋದು ಒಂದು ಸುದ್ದಿ ಇದೆಯಪ್ಪ. ನಾನು ಕರ್ನಾಟಕ ರಾಜ್ಯದಲ್ಲಿ ಏನು ನಡೀತಿದೆ ಅಂತಕ್ಕಂಥದ್ದು ಇಲ್ಲಿ ಬಂದಂಥ ಸಂದರ್ಭದಲ್ಲಿ ನಿನ್ನೆ ಮೊನ್ನೆ ಏನು ಗ್ರಹಿಸಿದ್ದೇನೆ. ಇಲ್ಲಿ ಆ ಮುಖ್ಯಮಂತ್ರಿಯ ಸ್ಥಾನಕ್ಕೆ ಪೈಪೋಟಿ ನೀವು ಪ್ರತಿನಿತ್ಯ ಬರೀತಾ ಇದ್ದೀರಿ, ನಂದಲ್ಲ ಇದು. ಆ ಪೈಪೋಟಿನಲ್ಲಿ ಪಾಪ ಮುಖ್ಯಮಂತ್ರಿಗಳ ಪಾರದರ್ಶಕತೆ, ಅವರ ಆಡಳಿತ ಹೇಗಿದೆ ಅಂತಕ್ಕಂಥದ್ದನ್ನ ಅವರ ಪಕ್ಷದಲ್ಲೇ ಇರ್ತಕ್ಕಂಥವ್ರು ಮುಖ್ಯಮಂತ್ರಿ ಆಸೆ ಇಟ್ಟವರು ಇದೆಲ್ಲವನ್ನ ಎಕ್ಸ್ಪೋಸ್ ಮಾಡಿ ಅವ್ರನ್ನ ಇಳಿಸ್ಲಿಕ್ಕೆ ಏನೇನು ಮಾಡಬೇಕು ಅಂತ ಹೊರಟಿದ್ದಾರೆ ಅನ್ನೋದು ಚರ್ಚೆ ನಡೀತಾ ಇದೆ ರಾಜಕೀಯದ ವಲಯದಲ್ಲಿ.
ಅವರು ಡಿಕೆ ಶಿವಕುಮಾರ್ ಹೆಸರನ್ನ ಹೇಳಿಲ್ಲ ಅನ್ನೋದು ಬಿಟ್ರೆ ಸಿದ್ದರಾಮಯ್ಯನ ವಿರೋಧಿ ಬಣ ಯಾವುದು ಅಂತ ಪರೋಕ್ಷವಾಗಿ ಹೇಳಿದ್ದಾರೆ. ಇನ್ನೇನು ಒಪ್ಪಂದದಂತೆ ಕುರ್ಚಿ ಬಿಟ್ಕೊಡಬೇಕಾದಂತಹ ಸಮಯದಲ್ಲಿ ಸಿದ್ದರಾಮಯ್ಯನವರು ಕುರ್ಚಿಗೆ ಫೆವಿಸ್ಟಿಕ್ ಅಂಟಿಸ್ಕೊಂಡು ಕೂರ್ತಾ ಇರೋದು ಡಿಕೆಶಿಗೆ ಸಂಕಟ ತಂದಿರೋದು ಸುಳ್ಳಲ್ಲ.
ಹಾಗಾಗಿ ಮೂಡಾ ಪ್ರಕರಣಕ್ಕೆ ಮತ್ತೆ ಜೀವ ತುಂಬಿದ್ರೆ ಅದು ಸುತ್ತಿ ಬಳಸಿ ಕೊನೆಗೆ ಸಿದ್ದರಾಮಯ್ಯನ ಬುಡಕ್ಕೆ ಬರುತ್ತೆ ಅಂತ ಲೆಕ್ಕಾಚಾರ ಹಾಕಿದ ಡಿಕೆಶಿ ಬಣವೇ ಇದನ್ನೆಲ್ಲ ಮಾಡ್ತಿದೆ ಅನ್ನೋದು ಕುಮಾರಸ್ವಾಮಿಯವರ ಒಗಟು ಮಾತಿನ ಅರ್ಥ. ಆದ್ರೆ ವಿಚಿತ್ರ ಅಂದ್ರೆ ಈ ಮಾತಿನಲ್ಲಿ ಎಲ್ಲೋ ಕುಮಾರಸ್ವಾಮಿಯವರಿಗೆ ಸಿದ್ದರಾಮಯ್ಯನ ಪರವಾಗಿ ಸ್ವಲ್ಪ ಪ್ರೀತಿ ಬಂದ ಹಾಗೆ ಕಾಣಿಸ್ತಿದೆ. ಅದು ಶತ್ರುವಿನ ಶತ್ರು ಮಿತ್ರ ಅನ್ನೋ ಕಾರಣಕ್ಕೂ ಇರಬಹುದು. ಇತ್ತೀಚೆಗೆ ಒಕ್ಕಲಿಗರ ನಾಯಕತ್ವದ ವಿಚಾರದಲ್ಲಿ ಡಿಕೆ ಶಿವಕುಮಾರ್ ಮಾಡಿದ ತಂತ್ರಗಳಿಂದ ಕುಮಾರಸ್ವಾಮಿ ಈಗಲೂ ಹಲ್ಲು ಮಸೀತಿದ್ದಾರೆ. ಪೆನ್ಡ್ರೈವ್ ಪ್ರಕರಣವೂ ಸೇರಿದಂತೆ ಮಂಡ್ಯದಲ್ಲಿ ಸೋಲಿಸೋದಕ್ಕೆ ಶಿವಕುಮಾರ್ ಮಾಡಿದ ಕುತಂತ್ರಗಳನ್ನ ಕುಮಾರಸ್ವಾಮಿ ಮರೆತಿಲ್ಲ. ಹಾಗಾಗಿ ರಾಜಕೀಯ ಶತ್ರು ಸಿದ್ದರಾಮಯ್ಯನವರಿಗಿಂತ ಕುಟುಂಬದ ಶತ್ರುವಾಗಿ ಕಾಡ್ತಾ ಇರುವಂತಹ ಡಿಕೆಶಿಯನ್ನೇ ಮೊದಲು ಮಣಿಸಬೇಕು ಅನ್ನೋದು ಎಚ್ ಡಿಕೆ ತಂತ್ರ ಇದ್ರೂ ಕೂಡ ಇರಬಹುದು. ಸದ್ಯಕ್ಕೆ ಬೇರೇನು ಮಾಡೋದಕ್ಕೆ ಆಗದಂತಹ ಕುಮಾರಸ್ವಾಮಿಯವರು ಒಂದು ತುಪ್ಪದ ಡಬ್ಬ ಹಾಗೂ ಸೌಟು ಹಿಡ್ಕೊಂಡೇ ಹೊಡೆದಾಡ್ತಿದ್ದಾರೆ. ಡಿಕೆ ಶಿವಕುಮಾರ್ ಹಾಗೂ ಸಿದ್ದರಾಮಯ್ಯ ಯಾರ್ಯಾರಿಗೆ ಬೆಂಕಿ ಹಚ್ಚಿದ್ರೂ ಕುಮಾರಸ್ವಾಮಿ ತಕ್ಷಣ ತುಪ್ಪ ಸುರಿದು ಸ್ವಾಹ ಅಂತಿದ್ದಾರೆ. ಆದ್ರೆ ಹೋಮಕುಂಡಕ್ಕೆ ಅಂತಿಮವಾಗಿ ಆಹುತಿಯಾಗೋರು ಯಾರು ಅನ್ನೋದನ್ನ ಮಾತ್ರ ಕಾಲವೇ ನಿರ್ಧಾರ ಮಾಡುತ್ತೆ. ಮತ್ತಷ್ಟು ವಿಶೇಷ ಸುದ್ದಿ ಹಾಗೂ ವಿಶ್ಲೇಷಣೆಗಳಿಗಾಗಿ ಫಾಲೋ ಮಾಡಿ First Voice News Kannada.